Uh, January Bhagandra, January February, we want to do an international conference on land administration on the occasion of 2025 uh, to uh, mull over the 25 years of journey and to also do a vision exercise of what the future of land administration should be in So Lirua, experts one we want to do. ವರ್ಕ್ಶಾಪ್ ಕಾನ್ಫರೆನ್ಸ್ ಥಾಟ್ ಎಕ್ಸರ್ಸೈಝ್ ಕಾಲೇಜ್ ವಟವರ್ ಅಂಡ್ ಈಗ ನಾವು ಮಾಡ್ತಾ ಇರೋದು ಎಲ್ಲವೂ ಕೂಡ ಫಿಟ್ಸ್ ಅಂಡ್ ಪೀಸಸ್ ಅಲ್ಲಿ ಇಟ್ ಈಸ್ ಆಲ್ ಭೂಮಿ ಟು ಅಂತ ನನ್ನ ಪ್ರಕಾರ ದೇಬಿ ಇನ್ ಹೊರಗಿನವರಿಗೆ ನೋಡೋವಾಗ ದೇ ಮೇ ಲುಕ್ ಲೈಕ್ ಇಂಡಿಪೆಂಡೆಂಟ್ ಡ್ರೈವ್ಸ್ ಅಂಡ್ ಏನು ಅಭಿಯಾನಗಳು ಬಟ್ ಫಾರ್ ಮೀ ದೇ ಆರ್ ಆಲ್ ಕನೆಕ್ಟೆಡ್ ದೇ ಕನೆಕ್ಟ್ ಐ ಕ್ಯಾನ್ ಎಕ್ಸ್ಪ್ಲೇನ್ ಟು ಯು ಹೌ ಈಚ್ ಆಫ್ ದಿ ಅಭಿಯಾನ ವಿ ಹ್ಯಾವ್ ಟೇಕನ್ ಅಪ್ ಹ್ಯಾಸ್ ಅನ್ ಇಂಟೆಗ್ರೇಟೆಡ್ ಔಟ್ಪುಟ್ ಮೈ ಮೈಂಡ್ ದೇರ್ ಆಲ್ ಕನೆಕ್ಟೆಡ್ ದೇ ಆರ್ ಆಲ್ ಕನೆಕ್ಟೆಡ್ ಬಟ್ ಮೇ ಬಿ ಈ ಪಾವತಿ ಇರ್ಬೋದು ದರ್ಖಾಸ್ ಇರ್ಬೋದು ಲ್ಯಾಂಡ್ ಪಿಟ್ ಇರ್ಬೋದು ಅಥವಾ ಏನು ದರಖಾಸ್ತ ಕೋಡಿ ಇರಬಹುದು ಅಥವಾ ಕಾವೇರಿಯಲ್ಲಿ ನಾವು ತಂದಿರೋ ಬದಲಾವಣೆಗಳು ಇರ್ಬೋದು ಸರ್ವೇ ಅಲ್ಲಿ ಡಿಜಿಟೈಸೇಷನ್ ಮಾಡಲಿಕ್ಕೆ ಹೊರಟಿರುವಂತಹದ್ದು ಇರ್ಬೋದು ಭೂಸುರಕ್ಷಾ ಇರ್ಬೋದು ದೇ ಆಲ್ ಇಂಟೆಗ್ರೇಟೆಡ್ ಟು ಎನ್ ಇಂಟೆಗ್ರೇಟೆಡ್ ಲ್ಯಾಂಡ್ ಅಡ್ಮಿನಿಸ್ಟ್ರೇಷನ್ ವಿತ್ ದ ಯೂಸ್ ಆಫ್ ಟೆಕ್ನಾಲಜಿ ಆಮ್ ದ ಸಾಯಿ ಅಂಡ್ ಬೆಳಿಗ್ಗೆ ಹೇಳಿದಂಗೆ ಇದು ಎಲ್ಲವೂ ಕೂಡ ಭೂ ವಿವಾದದಿಂದ ಭೂ ಮಾಲೀಕತ್ವದ ಗ್ಯಾರಂಟಿ ಕಡೆಗೆ ದೀಸ್ ಆರ್ ದ ಸ್ಟೆಪ್ಸ್ ಅಂಡ್ ದಟ್ ವಾಸ್ ದಿ ಒರಿಜಿನಲ್ ಸ್ಪಿರಿಟ್ ಆಫ್ ಭೂ ಸೊ ಇಟ್ ಕಂಟಿನ್ಯೂಸ್ ಟು ಇನ್ಸ್ಪೈರ್ ಮಿಲ್ ಬಿ ಡಿಫರೆಂಟ್ಲಿ ಬಟ್ ಇವೆಲ್ಲಾನು ನಾವು ಮಾಡ್ತಾ ಇರೋದು ದೇ ಇಂಟೆಗ್ರೇಟ್ ಇನ್ ಟು ಒನ್ ಲ್ಯಾಂಡ್ ಅಡ್ಮಿನಿಸ್ಟ್ರೇಷನ್ ಸಿಸ್ಟಮ್ ಈಗ ಅದನ್ನ ಎಲ್ಲ ನಾವು ಥ್ರೂ ಯು ಎಲ್ ಎಂ ಎಸ್ ಮುಖಾಂತರ ವಿ ಆರ್ ನೌ ಟ್ರೈ ಪುಷ್ ದ ಸೇಮೆಂಟ್ ಪ್ರಾಪರ್ಟಿ ಮ್ಯಾನೇಜ್ಮೆಂಟ್ ಇಟ್ಸರ್ಮೂಲ್ ಪ್ರಾಪರ್ಟಿ ಮ್ಯಾನೇಜ್ಮೆಂಟ್ ಇಟ್ಸರ್ಚ್ ಶುಡ್ ಕಮ್ ಇನ್ ಟು ಒನ್ ಸ್ಟ್ರೀಮ್ ಅನ್ನುವಂತ ಅದ್ರ ಕಡೆಗೂ ವಿಕ್ಟಿವ್ ಆಗ್ತದೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಜೊತೆಗೆ ಮಾಡಬೇಕಾದ್ರೂ ಕೂಡ ನಾವು ಅದನ್ನು ಕೂಡ ಪರ್ಸ್ಯೂ ಮಾಡ್ತಾ ಇದೇವೆಂಟೈರ್ ಲೈಫ್ ಸೈಕಲ್ ಎಂಟೈರ್ ಲೈಫ್ ಸೈಕಲ್ ಆಫ್ ಎನಿ ಪ್ರಾಪರ್ಟಿ ಫ್ರಮ್ ಮೈಟ್ಸ್ ಒರಿಜಿನ್ ಬೈ ಸರ್ವೆ ಈಗ ಇನ್ಫ್ಯಾಕ್ಟ್ ಈಗ ಬಿಬಿಎಂಪಿಯಲ್ಲಿ ಒಂದು ಸರ್ವೆ ವಿಂಗ್ ಕ್ರಿಯೇಟ್ ಮಾಡಿದ್ದೀವಿ ಅದೇ ತರ ವಿ ಆರ್ ಆಫರಿಂಗ್ ಟು ಸೇಮ್ ಡಿ ಪಿ ಆರ್ ಅಂಡ್ ಯುಡಿ ಟು ಕ್ರಿಯೇಟ್ ಎ ಸರ್ವೆ ವಿಂಗ್ ಅದು ಕೂಡ ನಮ್ಮ ಹತ್ರ ವಿ ಆರ್ ಓನ್ಲಿ ಪುಷಿಂಗ್ ದನ್ ಮಾಡ್ಕೊಳ್ಳಿ ಈ ಥರ ಸೊ ದಟ್ ಎವ್ರಿಥಿಂಗ್ ಗೆಟ್ಸ್ ಸ್ಟ್ರೀಮ್ ಲೈನ್ ಅನ್ನುವಂಥ ರೀತಿಯಲ್ಲಿ ಸೊ ಯೋಲ್ ಎಂ ಎಸ್ ವಿ ವಾಂಟ್ ಟು ಬ್ರಿಂಗ್ ಸ್ಟಾರ್ಟ್ ಟು ಎಂಡ್ ಅಂಡ್ ದ ಕಂಟಿನ್ಯೂಯೇಷನ್ ಆಫ್ ಯರ್ ಲೈಫ್ ಸೈಕಲ್ ಆಫ್ ಎನಿ ಪ್ರಾಪರ್ಟಿ ವಿ ವಾಂಟ್ ಟು ಬ್ರಿಂಗ್ ಇಟ್ ಇನ್ ಟು ಒನ್ ಸೊ ವಿರ್ ಆಟಿ integrated picture but our uh, but all our silo projects i have an integrated uh, uh, you know uh, output uh, so bumi is uh, one way uh, karnataka was the pioneer we showed the way for rest of india and also <coughs> many other countries and amongst the developing countries bumi was one project which was recognized by international institutions also ವರ್ಲ್ಡ್ ಬ್ಯಾಂಕ್ ಯು ಎನ್ ಅಲ್ಲಿ ಚರ್ಚೆ ಆಗಿದೆ ಜಪನೀಸ್ ಬ್ಯಾಂಕ್ ಅಲ್ಲಿ ಚರ್ಚೆ ಆಗಿದೆ ಜಪನೀಸ್ ಜೈಕಾ ಅಲ್ಲಿ ಚರ್ಚೆ ಆಗಿದೆ ಇನ್ ಮೆನಿ ಇಂಟರ್ ನ್ಯಾಷನಲ್ ಫೋರಾ ಭೂಮಿ ಅಸ್ ಬಿ ಡಿಸ್ಕಸ್ ಎನಿವೆ ವಿ ಶುಡ್ ನಾಟ್ ಫರ್ಗೆಟ್ ಅವರ್ ಓನ್ ಅಚೀವ್ಮೆಂಟ್ಸ್ ಅನ್ನೋದು ಒಂದು ಕಾರಣ ಅಂಡ್ ದಟ್ ಶುಡ್ ಕಂಟಿನ್ಯೂ ಈಗ ಎಲ್ಲ ಒಂದ್ ಕಡೆ ಮಧ್ಯದಲ್ಲಿ ನಮ್ಮ ಸುಮಾರು ಸೀನಿಯರ್ ಆಫೀಸರ್ಸ್ ಏನೇನೋ ಅವರ ಇಂಡಿವಿಜುವಲ್ ಎಫರ್ಟ್ ಹಾಕಿ ದೇ ಹಾವ್ ಮೈಂಟೈನ್ ದ ಮೊಮೆಂಟ್ ಬಟ್ ಆದರೂ ಕೂಡ ಮೇಲಿಂದ ಓವರ್ ಆರ್ಚಿಂಗ್ ಒಂದು ವಿಲ್ ಇದ್ದೇ ಹೋಗಿದ್ರಿಂದ ಇವಾಗ ಟೇಕ್ ಸ್ಟೆಪ್ ಬ್ಯಾಕ್ ಆಗಿರ್ತದೆ ನಾಟ್ ಟು ಡೂ ದೆಸ್ ಗೋಕ್ಂಟಿನ್ಯೂ ಟು ವರ್ಕ್ ಇನ್ ದಾಟ್ ಡೈರೆಕ್ಷನ್ ಸೊ ಕಾನ್ಫರೆನ್ಸ್ ಕೂಡ ಪ್ಲಾನ್ ಮಾಡ್ತಾ ಇದ್ದೇವೆ ಅದಕ್ಕೆ ಸಜೆಷನ್ಸ್ ಇದ್ರೆ ಅದಕ್ಕೂ ಕೂಡ ನಾವು ವೆಲ್ಕಮ್ ಮಾಡ್ತೇವೆ ಸೊ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಒಂದು ಪ್ರೋಗ್ರಾಮ್ ಮಾಡಬೇಕು ಏನಾದ್ರು ಮಾಡಿ ಎಕ್ಸಿಬಿಷನ್ ಮಾಡಿ ಇಲ್ಲ ಜನಗಳಿಂದ ಇಂಟ್ರಾಕ್ಷನ್ ಮಾಡಿಸಿ ಯಾರಾದ್ರೂ ಯೂನಿವರ್ಸಿಟೀಸ್ ಥಿಂಕ್ ಟ್ಯಾಂಕ್ಸ್ ಜೊತೆ ಕೋಆರ್ಡಿನೇಷನ್ ಮಾಡಿ ಕಾಂಟ್ರಿಬ್ಯೂಷನ್ ಆಫ್ ಭೂಮಿಯನ್ನ ಹೆಲ್ಪ್ ಹಾಕೋದ್ರ ಜೊತೆಗೆ ಬಟ್ ಅಂಡ್ ಇಟ್ ಈಸ್ ಆಲ್ಸೋ ಅನ್ ಒಕೇಶನ್ ಟು ಶೋಕೇಸ್ ನಾವೀಗ ಮಾಡ್ತಾ ಇರೋ ಕೆಲಸ ಶೋಕೇಸ್ ಮಾಡ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ ಸೊ ಇದನ್ನ ಎಲ್ಲಾ ಜಿಲ್ಲೆಯಲ್ಲೂ ಕಡ್ಡಾಯವಾಗಿ ಒಂದು ಪ್ಲಾನ್ ಮಾಡಬೇಕು ಅಂತ ತಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೇನೆ ಇಷ್ಟು ನನ್ನ ಕಡೆಯಿಂದ ವಿಷಯಗಳು ಇನ್ನೊಬ್ಬ ಇಷ್ಟ